ನಾವು ಹಿಂದುಳಿದಿರುವಿಕೆಗೆ ನೀವು ಯಾರ ಮೇಲೂ ದೂರಕ್ಕಾಗಲ್ಲ. ನಮಗೆ ಬ್ರಾಹ್ಮಣರು ವಂಚನೆ ಮಾಡಿಬಿಟ್ರು, ಕ್ಷತ್ರಿಯರು ವಂಚನೆ ಮಾಡಿಬಿಟ್ರು, ಅವೆಲ್ಲ ಹಳೆ ಕತೆ ಅದು. ನಾವು ದುರ್ಬಲರಾಗಿರೋದ್ರಿಂದ, ನಾವು ಅಲಸಿಗಳಾಗಿರೋದ್ರಿಂದ, ನಾವು ಜಡತ್ವದಿಂದ ಕೂಡಿರೋದ್ರಿಂದ, ನಾವು ಸೋಂಬೇರಿಗಳಾಗಿರೋದ್ರಿಂದ ನಾವು ಬ್ಯಾಕ್ವರ್ಡ್ ಆಗಿದ್ದೀವಿ. ಅರ್ಥ ಆಯ್ತಾ? ಡಾರ್ವಿನ್ ಥಿಯರಿ ಏನು ಹೇಳುತ್ತೆ? ಏನು ಹೇಳುತ್ತೆ? ಈ ಭೂಮಿ ಮೇಲೆ ಸರ್ವೈವ್ ಆಗೋ ಜೀವಿ ಯಾವುದು ಅಂದರೆ ಯಾವುದು ಫಿಟ್ ಅದೇ ಸರ್ವೈವ್ ಆಗೋದು ಅಲ್ವಾ? ಈಗ ಯಾವುದೋ ಒಂದು ಪ್ರಾಣಿ ಬಂದು ಅಟ್ಯಾಕ್ ಮಾಡುತ್ತೆ, ಜಿಂಕೆನ ಹುಲಿ ಹಿಡಿಯುತ್ತೆ ಅನ್ಕೊಳ್ಳಿ. ಈ ಹುಲಿನ ನೀವು you are cheating, you are, ನೀನು ಮೋಸ ಮಾಡ್ತಾ ಇದೀಯಾ, ನೀನು ಶೋಷಕ ಅಂತ ನೀವು ಅಂತ ಕೂತ್ಕೊಳ್ಳೋಕ್ಕಾಗತ್ತಾ? ನೀವೇನು ಮಾಡಬೇಕು? ಒಂದು ಅದನ್ನು ಒಡೆದೋಡಿಸ್ಬೇಕು, ಇಲ್ಲ ತಪ್ಸ್ಕೊಂಡು ಹೋಗ್ಬೇಕು. ನೀವು ಉಳಿತೀರ ಆಗ. ಭೂಮಿ ಮೇಲೆ ಆ ಥರ ಇದೆ, ಬಲವಾದ್ದು ದುರ್ಬಲವಾದನ್ನು ತಿನ್ನುವಂಥ ಒಂದು ನಿಯಮನೇ ಇದೆ ಭೂಮಿಯಲ್ಲಿ. ಹಿಂಗಿರುವಾಗ ನಾವು ದುರ್ಬಲರು, ನಾವು ಹಿಂದುಳಿದ ಜಾತಿಗಳು, ನಾವು ದಲಿತರು ಅಂತ ಎಷ್ಟು ದಿನ ಯಾರ ಮುಂದೆ ಹೇಳ್ತೀರ ನೀವು? ಸೊ ಬ್ರಾಹ್ಮಣರ ಮಕ್ಕಳು ಅವ್ರು ಡ್ಯೂಟಿ ಮಾಡ್ತಾ ಇದ್ದಾರೆ, ನೀವು ನೆಟ್ಟಗೆ ನಿಮ್ಮ ಡ್ಯೂಟಿ ಮಾಡಿ. ಮಾಡಿ ನಿಮ್ಮ ಡ್ಯೂಟಿನ ಕರೆಕ್ಟಾಗಿ. ಈಗ ಅವನು ಓದ್ತಾ ಇದ್ದಾನೆ ಅಂತ ಹೊಟ್ಟೆ ಕಿಚ್ಚು ಬಿಡೋಕ್ಕಾಗತ್ತಾ? ಅವ್ರು ಜಾಸ್ತಿ ಜನ ಸುಪ್ರೀಂ ಕೋರ್ಟಲ್ಲಿ ಇದ್ದಾರೆ, ಹೈಕೋರ್ಟಲ್ಲಿ. ಹೊಟ್ಟೆ ಕಿಚ್ಚು ಬಿಟ್ಟರೆ ನಿಮ್ಮ ಹೊಟ್ಟೆಲೇ ನಿಮ್ಮ ಹೊಟ್ಟೆನೇ ಹಾಳಾಗೋದು, ಅವ್ರಿಗೇನಾಗಲ್ಲ. ಸೊ ಅವ್ರು ಓದ್ತಿದ್ದಾರೆ, ಸೀಟ್ ತಗೋತಾ ಇದ್ದಾರೆ. ನೀವೇನು ಮಾಡ್ಬೇಕೀಗ? ನಿಮ್ಮ ಶೇರ್ ಜಾಸ್ತಿ ತಗೊಬಂದು ನೀವು ಜಾಸ್ತಿ ಓದ್ಬೇಕೀಗ. 2 ಗಂಟೆ ಓದ್ತಾ ಇರೋರು ಇನ್ನು ಅರ್ಧ ಗಂಟೆ ಹೆಂಗೆ ಓದೋದು ಹೆಚ್ಚು ಅಂತ 2 ಅರ್ಧ ಗಂಟೆ ಹೆಚ್ಚು ಮಾಡ್ಕೋಬೇಕು. 2.5 ಗಂಟೆ ಓದ್ತಿದ್ರೆ 3 ಗಂಟೆ ಓದೋದು ಹೆಂಗೆ ಅಂತ ಹೆಚ್ಚು ಮಾಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫಾರಿನ್ ಯೂನಿವರ್ಸಿಟಿಯಲ್ಲಿ ಓದುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 8 ಗಂಟೆ 10 ಗಂಟೆ ಓದ್ತಿದ್ರಲ್ಲ, ಹೆಂಗ್ ಓದಿದ್ರು ಅವರು ಅಂತ, ಅದು ಯಾವ ಶಕ್ತಿ ಅವ್ರನ್ನ ಓದಿಸ್ತು ಅಂತ. ನಿಮ್ಗೆ ಯಾಕೆ ಕಿಚ್ಚಿಲ್ಲ? ಅದೊಂದು ಏಜ್ ಅಷ್ಟೇ. ನೀವು ಒಂದು 5-6 ವರ್ಷ ಕಂಡ್ರು ಅಷ್ಟೇ, ಒಂದು 5-6 ವರ್ಷ ನೀವು ರಿಸ್ಕ್ ತಗೋಬೇಕಷ್ಟೇ.